ನನ್ನ ಕ್ಲೈಂಟ್ಗಳಲ್ಲಿ ಒಬ್ಬರು ತಮ್ಮ ಹಸ್ಬೆಂಡಿಂದ ಡಿವೋರ್ಸನ್ನು ಪಡ್ಕೊಳ್ಳೋವಂಥ ಹಂತದಲ್ಲಿದ್ದರು. ಆದರೆ ಇಲ್ಲಿ ಕ್ವಶನ್ ಏನಾಗ್ತಾ ಇತ್ತು ಅಂತ ಅಂದರೆ, ಆಕೆಗೆ ಅದರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ, ಕನ್ಫ್ಯೂಷನಲ್ಲಿ ಇದ್ದರು. ನಾನು ಮಾಡ್ತಾ ಇರೋ ಕೆಲಸ ಸರಿಯಾಗಿದೆಯಾ, ಇದರಿಂದ ಮಗುವಿನ ಮೇಲೆ ಯಾವ ಪರಿಣಾಮ ಬೀರ್ಬೋದು, ಅಲ್ಲದೆ Divorce ತಗೊಂಡ ನಂತರ what my next step, ಇನ್ನೊಂದು ಮದುವೆ ಆಗಬೇಕಾ ಅಥವಾ ಒಂಟಿಯಾಗಿ ನಾನು ಜೀವನವನ್ನು ನಡೆಸಬೇಕಾ, ಇನ್ನೊಂದು ಮದುವೆ ಆಗಿ ಆ ಗಂಡು ಕೂಡ ಇದೇ ರೀತಿಯಲ್ಲಿ ಇದ್ದರೆ ನಾನೇನು ಮಾಡಬೇಕು, ಅಥವಾ ಮದುವೆನೇ ಆಗದೆ ಸುಮ್ಮನೆ ಇದ್ದರೆ ನನ್ನ ಕೈಲಿ ಎಲ್ಲವನ್ನ ನಿಭಾಯಿಸೋದಕ್ಕೆ ಆಗತ್ತಾ? ಇದು ಆಕೆಯ ಚಾಲೆಂಜಸ್ ಆಗಿತ್ತು. ಫೈನಲಿ ಆಕೆ Tarot Consultation ತಗೊಂಡಾಗ ನಾನು ಈಗ ತಗೊಳ್ತಾ ಇರೋವಂಥ ನಿರ್ಧಾರ ಸರಿಯಾಗಿದೆಯಾ ಅಂತ ಕಾರ್ಡ್ಸಿಗೆ ಆಕೆ ಕ್ವಶನ್ ಮಾಡಿದ್ರು. ಆ್ಯಂಡ್ Tarot ರೀಡಿಂಗ್ನ ಮೂಲಕ ಆಕೆಗೆ ಅರ್ಥ ಆದಂಥದ್ದು, ತಾನು ರಿಲೇಷನ್ಶಿಪ್ ಭಾವಿಸಿದಷ್ಟು ಮುರಿದು ಹೋಗಿಲ್ಲ, ಅಷ್ಟೊಂದು ಹಾಳಾಗಿಲ್ಲ ಈ ಸಂಬಂಧ, ವರ್ಕ್ ಮಾಡೋದ್ರಿಂದ ಈ ಒಂದು ರಿಲೇಷನ್ಶಿಪ್ಪನ್ನು ಸರಿ ಮಾಡ್ಕೊಳ್ಬಹುದು ಅನ್ನೋದು ಕಾರ್ಡ್ಸ್ ಆಕೆಗೆ ಒಂದು ಭರವಸೆಯನ್ನು ತುಂಬಿತು. ಫೈನಲಿ ಆಕೆ ಇದರ ಮೇಲೆ ವರ್ಕ್ ಮಾಡೋದಕ್ಕೆ ನನ್ನ ನೆಕ್ಸ್ಟ್ ಲೆವೆಲ್ ಹೈಯರ್ ಪ್ಯಾಕೇಜನ್ನು ಆಪ್ಟ್ ಮಾಡಿಕೊಂಡ್ರು. ಆಕೆಯ ಒಂದು ಎಮೋಷನಲ್ ವೂಂಡ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಗ್ಯಾಪ್ಸ್ಗಳ ಮೇಲೆ ವರ್ಕ್ ಮಾಡೋದಕ್ಕೆ ನಾವು ಥೆರಪೀಸ್ನ ಮೂಲಕ ಶುರು ಮಾಡಿದ್ವಿ. ಫೈನಲಿ 3 ತಿಂಗಳ ನಂತರ ಆಕೆಯ ಒಂದು ಮನಸ್ಥಿತಿಯಲ್ಲಿ ಚೇಂಜಸನ್ನು ಆಕೆ ಗಮನಿಸ್ತಾ ಬರ್ತಾಯಿದ್ರು. ಹಾಗೆಯೇ ತನ್ನ ಹಸ್ಬೆಂಡ್ನ ನಡವಳಿಕೆಗಳಲ್ಲೂ ಕೂಡ ಚೇಂಜಸನ್ನು ಆಕೆ ಕಾಣ್ತಾ ಬರ್ತಾಯಿದ್ರು. ನಿಧಾನವಾಗಿ ಒಂದೆರಡು ತಿಂಗಳುಗಳಲ್ಲೇ ಮನೆಯ ವಾತಾವರಣ ಕಂಪ್ಲೀಟ್ಲಿ ಬದಲಾಗಿತ್ತು. ಈಗ ಆಕೆ ತನ್ನ ಹಸ್ಬೆಂಡ್ ಹಾಗೆ ಮಗುವಿನೊಂದಿಗೆ ಸಾಮರಸ್ಯದ ಸಂತೋಷದ ಜೀವನವನ್ನು ನಡೆಸ್ತಿದ್ದಾರೆ. ಧೈರ್ಯ, ಶಾಂತಿ ಮತ್ತು ಪ್ರೀತಿಯಲ್ಲಿ ಆಕೆ ಹೆಚ್ಚು ವಿಶ್ವಾಸವನ್ನು ಈಗ ಹೊಂದಿದ್ದಾರೆ.